ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಡಾಕ್ಟರ್ ಕೆಎಸ್ ಗೌಡಯ್ಯ ಪ್ರತಿಷ್ಠಾನ ಕೆಆರ್ನಗರ ಸಂಯುಕ್ತಾಶ್ರಯದಲ್ಲಿ ಮರೆಯಲಾಗದ ಮಹನೀಯರು ಕಾರ್ಯಕ್ರಮವನ್ನು ಜ.4ರಂದು ಸಾಯಂಕಾಲ 4:30ಕ್ಕೆ ವಿಜಯನಗರದ 1ನೇ ಹಂತದಲ್ಲಿರುವ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೈಡಿ ರಾಜಣ್ಣ ತಿಳಿಸಿದರು. ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ವಿಶ್ರಾಂತ ಡಿಜಿಪಿ ಶಂಕರ್ ಬಿದರಿ ಉದ್ಘಾಟಿಸಲಿದ್ದಾರೆ. ಪ್ರಧಾನ ಭಾಷಣವನ್ನು ಡಾಕ್ಟರ್ ಎಂಪಿ ನಾಗೇಗೌಡರು ಮಾಡಲಿದ್ದಾರೆ ಎಂದರು.
ಅವರನ್ನು ಕೂಡ ಅಭಿನಂದನೆ ಮಾಡಲಾಗ್ತಾ ಇದೆ. ಈ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಅಭಿನಂದನೆಯನ್ನ ನಡೆಸಿಕೊಡುವಂತವರು ಚಾಮರಾಜ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಎಲ್ ನಾಗೇಂದ್ರ ಅವರು ಈ ಒಂದು ಅಭಿನಂದನೆಯನ್ನು ನೆರವೇರಿಸಿಕೊಂಡಿದ್ದಾರೆ. ಅಧ್ಯಕ್ಷತೆಯನ್ನು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಡಾಕ್ಟರ್ ವಿ ನಾಗೇಂದ್ರ ಅವರು ನಿರ್ವಹಿಸಿಕೊಂಡ್ರೆ, ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು, ಈ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ಡಾಕ್ಟರ್ ಕೆ ಎಸ್ ಗೌಡಯ್ಯ ಪ್ರತಿಷ್ಠಾನದ ಅಧ್ಯಕ್ಷರು ಡಾಕ್ಟರ್ ಕೆ ಎಸ್ ಗೌಡಯ್ಯವರ ಪುತ್ರರಾದಂಥ ನಮ್ಮ ನಡುವಿನ ಮಾನವೀಯ ಅಂತಃಕರಣದ ವ್ಯಕ್ತಿ ಶ್ರೀ ಜಿ ಪ್ರಕಾಶ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ್ದಾರೆ. ಬಹುಶಃ ಮೈಸೂರಿನಂತಹ ಒಂದು ಸಾಂಸ್ಕೃತಿಕ ಸಾಹಿತ್ಯಿಕ ಹಿನ್ನೆಲೆಯ ಈ ನಗರದಲ್ಲಿ ಎಸ್ ಜಯಗೌಡರವರ ಕುರಿತ ಹಾಗೆ ಒಂದು ಅಪರೂಪದ ಕಾರ್ಯಕ್ರಮದ ಆಯೋಜನೆ ಇದಾಗಿರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಕೆಎಸ್ ಗೌಡಯ್ಯ ಪ್ರತಿಷ್ಠಾನದ ಅಧ್ಯಕ್ಷ ಜಿ ಪ್ರಕಾಶ್, ಉಪಾಧ್ಯಕ್ಷ ಬೆನಕ ಪ್ರಸಾದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.